Hi friends, welcome back to channel. So ಇವತ್ತು ನಾನು ಮನೆ ಕ್ಲೀನ್ ಮಾಡ್ತಾಯಿದ್ದೀನಿ ನೋಡಿ. ಎಲ್ಲ ಸಾಮಾನು ಇಳಿಸ್ಬಿಟ್ಟು ಸೊ ಇಲ್ಲಿ ಹಾಕಿದ್ದೀನಿ ನೋಡಿ. ಇದೆಷ್ಟು ಪಾತ್ರೆಗಳು ತೊಳಿಬೇಕು, ಸುಮಾರು ಒಂದು ವರ್ಷ ಮೇಲೆ ಆಗಿಬಿಡ್ತಾಯಿದೆ ತೊಳೆದು. ಸೊ ತುಂಬಾ ಜಿಡ್ಡಾಗ್ಬಿಟ್ಟಿದೆ ಗ್ಯಾಸಿಂದು, ಅದಕ್ಕೋಸ್ಕರ ಎಲ್ಲ ತೊಳೆಯೋಣ ಅಂಥೇಳಿ ಎಲ್ಲ ತೆಗೆದು ಇಡ್ತಾ ಇದ್ದೀನಿ. ಇನ್ನು ಮೇಲೆ ಇದಾವೆ ನೋಡಿ, ಅದು ಮೇಲೆ ಇದಾವಲ್ಲ ಅದೆಲ್ಲ ಕೂಡ ತೆಗೆದು ತೊಳಿಬೇಕು. ಸೊ ಇನ್ನು ಆಲ್ಮೋಸ್ಟ್ ಎಲ್ಲ ಕೆಲಸ ಮುಗಿಸ್ಬಿಡ್ತೀನಿ ಇವತ್ತೇ. ನೋಡ್ತಾ
ಫ್ರೆಂಡ್ಸ್, ಈಗ ನಾನು ಪಾತ್ರೆಗಳೆಲ್ಲ ಇಳಿಸ್ಬಿಟ್ಟು ಶಿಂಕ್ಗೆ ಹಾಕಿದ್ದೀನಿ. ಇನ್ನೊಂದು ಕೆಲವೊಂದು ಪಾತ್ರೆಗಳಿರುತ್ತಲ್ವ ಜಾಸ್ತಿ ಜಿಡ್ಡಾಗಿರೋದು ಗ್ಲಾಸ್ ಎಲ್ಲ, ಸೊ ಅದೆಲ್ಲ ನೋಡಿ ಈ ಬಕೆಟಲ್ಲಿ ಹಾಕಿದ್ದೀನಿ. ಸರ್ಫ್ ಸ್ವಲ್ಪ ಹಾಕಿಬಿಟ್ಟು ಅದರೊಳಗಡೆ ಹಾಕಿಬಿಟ್ಟಿದ್ದೀನಿ ಜಾಸ್ತಿ ಜಿಡ್ಡಾಗಿರುವಂತಹ ಒಂದು ಪಾತ್ರೆಗಳು. ಇನ್ನು ಸ್ಟ್ಯಾಂಡಲ್ಲಿ ಇತ್ತಲ್ಲ ಅದೆಲ್ಲನೂ ಕೂಡ ತೆಗೆದುಬಿಟ್ಟು ಶಿಂಕ್ಗೆ ಹಾಕಿದ್ದೀನಿ. ನಮಗೆ ಎಷ್ಟು ಬೇಕೋ ಅಷ್ಟು ಪಾತ್ರೆಗಳಷ್ಟೇ ನಾನು ಇಟ್ಕೊಂಡಿದ್ದೀನಿ, ಎಕ್ಸ್ಟ್ರಾ ಏನು ಇಟ್ಕೊಂಡಿಲ್ಲ. ಸ್ವಲ್ಪ ಪಾತ್ರೆಗಳಿದೆ ಅಷ್ಟೇ. ಈಗ ನೋಡಿದ್ರೆ ಬರ್ತಾ ಬರ್ತಾ ಸ್ವಲ್ಪ ಜಾಸ್ತಿ ಆಗಿದೆ ಪಾತ್ರೆಗಳಲ್ವ. ಆದರೂ ಪಾತ್ರೆಗಳಿದ್ರೇ ಚೆನ್ನಾಗಿರುತ್ತೆ, ಮನೆ ತುಂಬ ಇದ್ರೇ ಅಲ್ವಾ ಚೆನ್ನಾಗಿರೋದು. ಫಸ್ಟ್ ಆದರೆ ಇಷ್ಟೊಂದು ಪಾತ್ರೆಗಳೇನಿದ್ದಿಲ್ಲ, ಈಗ ಸ್ವಲ್ಪ ಅವಾಗವಾಗ ತಗೊತಾ ಇರ್ತೀವಲ್ಲ, ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿ ಆಗಿದ್ದಾವೆ ಅಷ್ಟೇ. ಈಗ ನೋಡಿ ತೊಳೆದು ಉಜ್ಜುತ್ತಾ ಫಸ್ಟು ಉಜ್ಜುತ್ತಾ ಇದ್ದೀನಿ. ಫಸ್ಟು ನೆನೆಸ್ಬಿಟ್ಟಿದ್ದೆ ನೀರು ಹಾಕಿ, ಎಲ್ಲ ಪಾತ್ರೆಗಳ ಮೇಲೆ ನೀರು ಹಾಕಿಬಿಟ್ಟು ಸ್ವಲ್ಪ ಸರ್ಫ್ ಪುಡಿ ಹಾಕಿಬಿಟ್ರೆ ನೆನೀತವೆ. ಆವಾಗ ಉಜ್ಜಿದ್ರೆ ನೀಟಾಗಿ ಜಿಡ್ಡು ಏನಿದೆ ಅದೆಲ್ಲನೂ ಕೂಡ ಹೋಗ್ತದೆ, ಕೊಲೆ ಎಲ್ಲ. ಇಲ್ಲಾಂದರೆ ಹಾಗೆ ಉಜ್ಜಿದ್ರೆ ಹೋಗಲ್ಲ. ಇನ್ನು ಅದಷ್ಟು ಆದಮೇಲೆ ಇನ್ನು ಇದರ ಸೆಲ್ಫ್ ಮೇಲೆ ಇತ್ತಲ್ವ ಆ ಒಂದು ಪಾತ್ರೆಗಳು, ಅದನ್ನು ಕೂಡ ಇಳಿಸ್ಕೊತಾ ಇದ್ದೀನಿ. ಈ ರೀತಿ ಮನೆ ಕೆಲಸ ಬಂದಾಗ ತುಂಬಾ ಸ್ವಲ್ಪ ಕಷ್ಟ ಆಗಿಬಿಡುತ್ತೆ. ಮನೆ ಕ್ಲೀನಿಂಗ್ ಅಂದರೆ ಎಲ್ಲರಿಗೂ ಕಷ್ಟನೇ ಇರುತ್ತಲ್ವಾ. ಸೊ ಇವತ್ತು ನನಗೂ ಕೂಡ ಅಷ್ಟೇ ಟಯರ್ಡ್ ಆಗಿಬಿಟ್ಟಿತ್ತು. ಯಾಕೆಂದರೆ ಬೆಳಗ್ಗೆ ಎಂಟು ಗಂಟೆಗೆ ಹಾಕ್ಕೊಂಡಿದ್ದು, ಮಧ್ಯಾಹ್ನ ಎರಡು ಗಂಟೆ ಮತ್ತು ಸಾಯಂಕಾಲ ಸ್ವಲ್ಪ ಉಜ್ಜಿದೆ. ಅಷ್ಟೊಂದು ಪಾತ್ರೆಗಳು ಉಜ್ಜೋಷ್ಟಿಗೆ ನನಗೆ ಸ್ವಲ್ಪನೇ ಕಷ್ಟ ಆಗಿಬಿಡ್ತು. ಬಟ್ ಏನು ಮಾಡೋದು, ಕ್ಲೀನ್ ಮಾಡಬೇಕಲ್ವಾ, ಇಲ್ಲಾಂದರೆ ಇನ್ನೂ ಜಾಸ್ತಿ ಗಲೀಜಾಗಿಬಿಡುತ್ತೆ. ನಾನು ಬಂದು ಮೂರು ತಿಂಗಳಿಗೆ ಅಥವಾ ಆರು ತಿಂಗ್ಳಿಗೆ ಒಂದು ಸರಿ ತೊಳ್ಕೊಂಡು ಬಿಡ್ತಾಯಿದ್ದೆ. ಈ ಸರಿ ಒಂದು ವರ್ಷ ಆಗಿಬಿಟ್ಟಿದೆ ತೊಳೆದೇ ಇಲ್ಲ. ಅದಕ್ಕೋಸ್ಕರ ಗ್ಯಾಸಿನ ಜಿಡ್ಡು ತುಂಬಾ ಆಗಿಬಿಟ್ಟಿದೆ, ಅದಕ್ಕೆ ತೊಳೆಯೋಣ ಅಂಥೇಳಿ. ಮತ್ತು ಏಕಾದಶಿ ಎಲ್ಲ ಬರ್ತಾಯಿತ್ತಲ್ವಾ, ಅದಕ್ಕೋಸ್ಕರ. ಅಂದರೆ ನಾವೇನು ಹಬ್ಬ ಏನೂ ಮಾಡಲ್ಲ, ಇನ್ನು ಒಂದು ವರ್ಷವರೆಗೂ ಮಾಡಬಾರ್ದು ಹಬ್ಬ.
ಫ್ರೆಂಡ್ಸ್ ನೋಡಿದ್ರಲ್ವಾ, ಅಷ್ಟು ಪಾತ್ರೆಗಳು ತೊಳೆದು ಬಿಟ್ಟಿದ್ದೀನಿ. ಇನ್ನು ಮೇಲೆ ಇರೋದು ಮತ್ತು ಇಲ್ಲಿ ಇದಾವಲ್ಲ ಆದಷ್ಟು ತೊಳೆದು ಬಿಡ್ತೀನಿ ಇವತ್ತು. ನಾಳೆ ಈ ಒಂದು ಇದಷ್ಟು ತೊಳಿಬೇಕು ನೋಡಿ, ಗಾಜಿಂದಲ್ವಾ ಸಪ್ರೇಟಾಗಿ ತೊಳೆಯೋಣ ಅಂಥೇಳಿ. ಏಕೆಂದರೆ ತುಂಬ ಹುಷಾರಾಗಿ ತೊಳಿಬೇಕು ಇದೊಂದು ಗಾಜಿಂದು, ಸೊ ಅದಕ್ಕೋಸ್ಕರ.
ಮತ್ತು ಇಲ್ಲಿ ಸ್ವಲ್ಪ ಇದಾವಲ್ಲ, ಅದು ಕೂಡ ಅಷ್ಟೇ ನಾಳೆ ತೊಳ್ಕೊತೀನಿ ಫ್ರೆಂಡ್ಸ್. ಈಗ ಪಾತ್ರೆ ಎಲ್ಲ ತೊಳೆದಿದ್ದೀನಿ. ಇನ್ನು ಸ್ವಲ್ಪ ಮೇಲಿದಾವಲ್ಲ ಒಂದು ಪಾತ್ರೆಗಳಷ್ಟೇ ಇದ್ದಾವೆ. ಕೆಳಗಡೆ ಇರುವಂತಹ ಎಲ್ಲ ಪಾತ್ರೆಗಳು ನಾನು ತೊಳೆದು ಬಿಟ್ಟಿದ್ದೀನಿ. ನಾ ಮಧ್ಯಾಹ್ನಕ್ಕೆ ಅಡುಗೆ ಮಾಡಬೇಕಲ್ವಾ, ಮಧ್ಯಾಹ್ನ ಟೈಮ್ ಆಗಿದೆ. ನಮ್ಮ ಮನೆಯವರು ಕೂಡ ಊಟಕ್ಕೆ ಬರ್ತಾರೆ, ಅದಕ್ಕೋಸ್ಕರ ಅಡುಗೆ.
ಮಧ್ಯಾಹ್ನ ಎರಡು ಗಂಟೆ ಆಯಿತು. ಆಲ್ಮೋಸ್ಟ್ ಎಲ್ಲ ಪಾತ್ರೆಗಳು ಕ ತೊಳೆದ್ಬಿಟ್ಟೆ. ಇನ್ನು ಮಧ್ಯಾಹ್ನಕ್ಕೆ ಅಡುಗೆ ಮಾಡಬೇಕಲ್ವ, ಅದಕ್ಕೋಸ್ಕರ ಕ್ಯಾಲಿಫ್ಲವರ್ ಕಬಾಬ್ ಮಾಡಿ ಮತ್ತು ರೈಸ್ ಮಾಡೋಣ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಈಗ ನಾನು ಸ್ಟವ್ ಮೇಲೆ ಒಂದು ಬಟ್ಲಿಟ್ಕೊಂಡ್ಬಿಟ್ಟು ಅದರಲ್ಲಿ ನೀರು ಹಾಕಿದ್ದೀನಿ, ಒಂದು ಚಮ್ ನೀರಷ್ಟು. ಅದಕ್ಕೆ ಕ್ಯಾಲಿಫ್ಲವರ್ ಇರುತ್ತಲ್ವ, ಅದು ಹಾಕಿಬಿಟ್ಟು ಅದ್ರ ಜೊತೆಗೆ ಅರ್ಧ ಟೇಬಲ್ ಸ್ಪೂನಷ್ಟು ಅರಿಶಿನ ಮತ್ತು ಉಪ್ಪು ಹಾಕಿದ್ದೀನಿ. ಈಗ ನೋಡಿ, ಒಂದು ಐದು ನಿಮಿಷ ಬೇಯಿಸ್ಕೊಂಡ್ರೆ, ಒಂದು ಹತ್ತು ನಿಮಿಷ, ಒಂದು ಏಯ್ಟಿ ಪರ್ಸೆಂಟಷ್ಟು ಬೇಯಿಸ್ಕೋಬೇಕಾಗುತ್ತೆ. ನಾನು ಹಿಂಗೆ ಕೈಯಲ್ಲಿ ಪ್ರೆಸ್ ಮಾಡಿ ನೋಡಿದೆ, ಬೆಂದಿತ್ತು. ಅದಕ್ಕೋಸ್ಕರ ಈಗ ಒಂದು ಜಾಲಿ ಇರುತ್ತಲ್ವ, ಅದರಲ್ಲಿ ತಗೊಂಡಿದ್ದೀನಿ. ನೀರೆಲ್ಲ ಡ್ರೈ ಮಾಡಬೇಕಾಗಿರುತ್ತೆ. ಈಗ ನೋಡಿ, ಒಂದು ಬೌಲ್ ತೊಗೊಂಡ್ಬಿಟ್ಟು ಅದಕ್ಕೆ ಮೈದಾ ಹಿಟ್ಟು ಒಂದು ಅರ್ಧ ಟೇಬ ಸಾರಿ ಒಂದು ಅರ್ಧ ಕಪ್ಪಷ್ಟು ತಗೊಂಡಿದ್ದೀನಿ. ಅಂದರೆ ಎರಡು ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಮೈದಾ ಹಿಟ್ಟು ತಗೊಂಡಿದ್ದೀನಿ. ನೀವು ಕ್ಯಾಲಿಫ್ಲವರ್ ಎಷ್ಟು ಹಾಕ್ಕೊಂಡಿದ್ದೀರಾ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಮಸಾಲೆ ಹಾಕ್ಕೊಳ್ಳೋದು. ಅದಾದ ನಂತರ ಇದು ಕಾರ್ನ್ಫ್ಲೋರ್ ಬರುತ್ತಲ್ವ, ಅದು ಒಂದೆರಡು ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಖಾರಕ್ಕೆ ತಕ್ಕಂತೆ ಹಚ್ಚದ ಖಾರದ ಪುಡಿ ಪುಡಿ ಅರ್ಧ ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಧನಿಯಾ ಪುಡಿ ಒಂದು ಚಿಟಿಕೆಯಷ್ಟು ಹಾಕ್ಕೊಂಡಿದ್ದೀನಿ. ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನ ಕೂಡ ಹಾಕ್ಕೊತಾ ಇದ್ದೀನಿ. ನಂತರ ಅರ್ಧ ಟೇಬಲ್ ಸ್ಪೂನಷ್ಟು ಅರಿಶಿನ ಕೂಡ ಹಾಕ್ಕೊಂಡಿದ್ದೀನಿ. ಈಗ ಕಬಾಬ್ ಮಸಾಲೆ ಬರುತ್ತಲ್ವ, ಚಿಕನ್ ಮಸಾಲ ಕಬಾಬಿಂದು, ಅದನ್ನು ಹಾಕ್ಕೊಂಡಿದ್ದೀನಿ. ಒಂದು ಪ್ಯಾಕೆಟಷ್ಟು ನಾನು ಹಾಕ್ಕೊಂಡಿದ್ದೀನಿ. ಅದಾದ ನಂತರ ಚಿಕನ್ ಮಸಾಲ ಕೂಡ ಒಂದೆರಡು ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಬೇಕಂದರೆ ಹಾಕ್ಕೋಬೋದು, ಇಲ್ಲ ಕೂಡ ಸ್ಕಿಪ್ ಕೂಡ ಮಾಡ್ಕೋಬೋದು. ಕಬಾಬ್ ಕಬಾಬ್ ಪೌಡರ್ ಇಲ್ಲ ಅಂದರೆ ಚಿಕನ್ ಮಸಾಲ ಆದರೂ ಹಾಕ್ಕೋಬೋದು. ನಾನು ಎರಡೂ ಹಾಕ್ತಾಯಿದ್ದೀನಿ. ಅದಾದ ನಂತರ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಕೂಡ ಹಾಕ್ಕೊಂಡಿದ್ದೀನಿ. ಗರಂ ಮಸಾಲ ಕೂಡ ಹಾಕಿದ್ದೀನಿ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು. ಇದಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ನೋಡಿ, ನೀಟಾಗಿ ಮಿಕ್ಸ್ ಮಾಡಿಕೊಂಡು ಕ್ಯಾಲಿಫ್ಲವರ್ ಒಂದು ಏಯ್ಟಿ ಪರ್ಸೆಂಟಷ್ಟು ಬೇಯಿಸ್ಕೊಂಡಿದ್ವಲ್ಲ ಅರಿಶಿನದಲ್ಲಿ, ಸೊ ಅದನ್ನು ಹಾಕಿಬಿಟ್ಟು ನೀಟಾಗಿ ಮಸಾಲೆ ಎಲ್ಲ ಹಿಡಿಯೋ ಥರ, ಏನು ಹಾಕಿದ್ದೀವಿ ಪೌಡರೆಲ್ಲ, ಸೊ ಅದಷ್ಟು ಹಿಡಿಯೋ ಥರ ನಾನು ಹಾಕ್ಕೊಂಡಿದ್ದೀನಿ. ಒಂದು ಚಿಟಿಕೆಯಷ್ಟು ನಾನು ಗರಂ ಮಸಾಲೆ ಕೂಡ ಹಾಕಿದ್ದೀನಿ. ಕಬಾಬ್ ಮಸಾಲ ಸ್ವಲ್ಪ ಕ ಸಾಕಾಗಿಲ್ಲ, ಅದಕ್ಕೋಸ್ಕರ ಹಾಕ್ತಾಯಿದ್ದೀನಿ ಇನ್ನು ಸ್ವಲ್ಪ. ನೋಡಿ, ಈಗ ಕ್ಯಾಲಿಫ್ಲವರ್ ಏನಿದೆ ಅದಕ್ಕಷ್ಟು ಚೆನ್ನಾಗಿ ಮಸಾಲೆ ಹಿಡಿಬೇಕಾಗುತ್ತೆ. ಅಲ್ಲಿವರೆಗೂ ನಾವು ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇಟ್ಕೊಂಡಿದ್ದೀನಿ ಸೈಡ್ಗೆ. ಈಗ ಬಾಣಲಿ ಇಟ್ಕೊಂಡು ಅದರಲ್ಲಿ ಒಂದು ಸ್ವಲ್ಪ ಅಷ್ಟೇ ಎಣ್ಣೆ ಹಾಕ್ಕೊಂಡಿದ್ದೀನಿ. ಒಂದು ದೊಡ್ಡ ಚೌಟ್ ಬರುತ್ತಲ್ವ, ಅದಷ್ಟು ಹಾಕ್ಕೊಂಡಿದ್ದೀನಿ ಅಷ್ಟೇ. ಈಗ ಕ್ಯಾಲಿಫ್ಲವರ್ ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಲ್ಲ ಕಬಾಬ್ಗೆ, ಅದನ್ನು ಹಾಕ್ಕೊತ ಇದ್ದೀನಿ ನೋಡಿ.
ಮೀಡಿಯಮ್ ಫ್ಲೇಮಲ್ಲಿ ನಾವು ನೀಟಾಗಿ ಅದನ್ನು ಬೇಯಿಸ್ಕೋಬೇಕಾಗುತ್ತೆ, ಫ್ರೈ ಮಾಡ್ಕೊಳ್ಬೇಕು, ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ಕಲರ್ ಚೇಂಜ್ ಆದಾಗ, ಕ್ರಿಸ್ಪಿ ಆದಾಗ ನಾವು ಸೈಡ್ಗೆ ತೆಗ್ದು ಹಾಕ್ಕೋಬೋದು. ನೋಡಿ, ಒಂದು ಪ್ಲೇಟಲ್ಲಿ ನಾನು ಟಿಶ್ಯೂ ಪೇಪರ್ ಹಾಕಬೇಕು. ಸೊ ಹಾಕಿಬಿಟ್ಟು ಈಗ ಹಾಕಿದ್ದೀನಿ ನೋಡಿ. ಇದಿಷ್ಟು ಕ್ಯಾಲಿಫ್ಲವರ್ ಕಬಾಬ್ ತುಂಬಾ ಚೆನ್ನಾಗಿರುತ್ತೆ, ಒಂದ್ಸರಿ ನೀವು ಕೂಡ ಟ್ರೈ ಮಾಡಿ ನೋಡಿ. ಈಗ ರೆಡಿ ಕೂಡ ಆಯಿತು. ಇದ್ರ ಜೊತೆಗೆ ನಾನು ಸ್ವಲ್ಪ ರೈಸು, ಮೊಸರು, ರಸಂ ಮಾಡಿದ್ದೀನಿ ನೋಡಿ. ಇದಿಷ್ಟು ನಾನು ಸರ್ವ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ ಫ್ರೆಂಡ್ಸ್. ಮಧ್ಯಾಹ್ನ ಅಡುಗೆಗೆ ಸಿಂಪಲಾಗಿ ನಮಗೆ ಲಂಚ್ ರೆಡಿ ಕೂಡ ಆಯಿತು. ಇದು ತಿಂದ್ಬಿಟ್ಟು ಇನ್ನು ಕೆಲವೊಂದು ಪಾತ್ರೆಗಳ ಮೇಲೆ ಇತ್ತಲ್ವಾ, ಸೊ ಅದನ್ನೆಲ್ಲ ಇಳಿಸ್ಕೊತಾ ಇದ್ದೀನಿ. ದೊಡ್ಡ ದೊಡ್ಡ ಪಾತ್ರೆನೇ ಎಲ್ಲ ಇತ್ತು. ಸೊ ಇದಿಷ್ಟೇ ಇದೆ ಇನ್ನು. ಇದಿಷ್ಟು ತೊಳೆದು ಬಿಟ್ಟರೆ ಆಯಿತು. ಬಿಸಿಲು ಕೂಡ ಚೆನ್ನಾಗಿ ಬರ್ತಾ ಇದೆ ಇವತ್ತು. ಆ ಪಾತ್ರೆಗಳೆಲ್ಲ ತೊಳೆದ್ಬಿಟ್ಟು ಸ್ವಲ್ಪ ಬಿಸಿಲಿಗೆ ಹಾಕ್ಬಿಡ್ತೀನಿ. ಅಂದರೆ ಸ್ಟೀಲ್ ಸಾಮಾನು ಏನು ಬಿಸಿಲಿಗೆ ಇಡಲ್ಲ ನಾನು, ಬರೀ ಇದು ಅಲ್ಯೂಮಿನಿಯಂ ಪಾತ್ರೆ ಬರುತ್ತಲ್ವ, ಅದಷ್ಟೇ ಬಿಸಿಲಿಗೆ ಹಾಕ್ತಾಯಿದ್ದೀನಿ. ನೋಡಿ, ಎಲ್ಲ ಇಳಿಸ್ಕೊತಾ ಇದ್ದೀನಿ. ಸ್ವಲ್ಪ ಸುಸ್ತಾಗ್ಬಿಟ್ಟಿದೆ ನನಗೆ, ಅದಕ್ಕೋಸ್ಕರ ಹಾಗಿದ್ದೀನಿ ಫ್ರೆಂಡ್ಸ್. ಈಗ ನೋಡಿ, ಪಾತ್ರೆಗಳೆಲ್ಲ ಇಳಿಸ್ಕೊಂಡ್ಬಿಟ್ಟೆ. ಇದ್ರ ಮೇಲೆ ನೋಡಿ ಎಷ್ಟೊಂದು ಜಿಡ್ಡು ಕೂತಿದೆ ಅಂತೇಳಿ. ಮೇಲೆ ಇರುವಂತಹ ಪಾತ್ರೆಗಳು ನಾನು ಜಾಸ್ತಿ ಯೂಸ್ ಮಾಡಲ್ಲ, ರೇರಾಗಿ ಯೂಸ್ ಮಾಡ್ತೀನಲ್ವ, ಅದಕ್ಕೋಸ್ಕರ ಇಳಿಸೋದೇ ಇಲ್ಲ. ಅದಕ್ಕೆ ಜಾಸ್ತಿ ಜಿಡ್ಡು ಆಗಿಬಿಟ್ಟಿದೆ. ಮೇಲಿರುವಂತಹ ಪಾತ್ರೆಗಳಿಗೆ ಜಾಸ್ತಿ ಜಿಡ್ಡು ಹಾಕುತ್ತೆ ನೋಡಿ. ಇದೆಷ್ಟು ಇದೆ, ನೀರು ಸ್ವಲ್ಪ ಹಾಕಿಬಿಟ್ಟು ನೆನೆಸಿಟ್ಟಿದೆ. ಮನೆಯಲ್ಲಿ ಸ್ವಲ್ಪ ಚಿಕ್ಕದಲ್ವ ಶಿಂಕು, ಇನ್ನು ಔಟ್ಸೈಡ್ ಎಲ್ಲೂ ತೊಳೆಯೋಕ್ಕಾಗಲ್ಲ, ನಿಂತ್ಕೊಂಡೇ ತೊಳಿಬೇಕು. ಕಾಲು ನೋವು ಕೂಡ ಬರ್ತಾಯಿತ್ತು, ಅದು ಬೇರೆ ಜಿಡ್ಡು ಜಾಸ್ತಿ ಆಗಿತ್ತಲ್ವ, ಜೋರಾಗಿ ಉಜ್ಜಿ ಉಜ್ಜಿ ಕೈಗಳೆಲ್ಲ ನೋವು ಬಂದುಬಿಟ್ಟಿದೆ, ಅಷ್ಟು ಸಾಕಾಗ್ಬಿಟ್ಟಿದೆ ನನಗೆ. ಬಟ್ ಏನು ಮಾಡೋಕ್ಕೂ ಆಗಲ್ಲ, ನೀಟಾಗಿ ಇಟ್ಕೋಬೇಕು ಅಂದರೆ ನೀಟಾಗಿ ತೊಳಿಬೇಕಾಗುತ್ತೆ. ಸೊ ಅದಕ್ಕೆ ಅದಕ್ಕೋಸ್ಕರ ಹೇಳ್ತಾ ಇರೋದು, ನೀವು ಮೂರು ತಿಂಗ್ಳಿಗೆ ಒಂದ್ಸರಿ ಕಿಚನ್ನ ನೀಟಾಗಿ ಡೀಪ್ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ನಾವು ಹಬ್ಬಗಳಿಗೆಲ್ಲ ತೊಳಿತೀವಲ್ಲ, ಅವಾಗಾದರೆ ತುಂಬಾ ಈಸಿ ಆಗಿಬಿಡುತ್ತೆ.
ಫ್ರೆಂಡ್ಸ್ ನೋಡಿ, ಎಲ್ಲ ಪಾತ್ರೆನೂ ತೊಳೆದ್ಬಿಟ್ಟು ಈ ಸ್ಟ್ಯಾಂಡಲ್ಲಿರುವಂತಹ ಅದೆಲ್ಲದು ಜೋಡಿಸ್ಬಿಟ್ಟಿದ್ದೀನಿ, ನೀಟಾಗಿ ಅರೇಂಜ್ ಮಾಡಿಬಿಟ್ಟಿದ್ದೀನಿ ನೋಡಿ. ಇದಿಷ್ಟು ಈ ಸ್ಟ್ಯಾಂಡಲ್ಲಿರುವಂತಹ ಪಾತ್ರೆಗಳು. ಸೊ ಜೋಡಿಸ್ಬಿಟ್ಟು ಇಟ್ಟಿದ್ದೀನಿ ನೀಟಾಗಿ. ನಂತರ ಇನ್ನು ಈ ಕಡೆ ಬಂದರೆ ಇಲ್ಲಿ ಕೂಡ ಅಷ್ಟೇ ನೋಡಿ, ಇಲ್ಲಿ ಕೂಡ ಅಷ್ಟೇ ಎಲ್ಲ ಪಾತ್ರೆಗಳು ಜೋಡಿಸಿದ್ದೀನಿ. ನಂತರ ಮೇಲೆ ಮೇಲೆ ತೆಗ್ದಿದ್ನಲ್ವ, ಅದು ಕೂಡ ಅಷ್ಟೇ ಜೋಡಿಸಿದ್ದೀನಿ. ಇದೆಷ್ಟು ನೀಟಾಗಿ ಜೋಡಿಸ್ಕೊಂಡಿದ್ದೀನಿ. ಇನ್ನು ಈ ಒಂದು ಗಾಜಿನ ಜಾರ್ಸ್ ಏನಿದೆ ಅದಷ್ಟು ನಾನು ತೊಳಿಬೇಕಾಗಿರೋದು, ಮತ್ತು ಇಲ್ಲಿರುವಂತಹದ್ದು ಅದಷ್ಟು ತೊಳಿಬೇಕು. ನಾಳೆ ತೊಳ್ಕೊಳ್ಳೋಣ ಅಂದ್ಕೊಂಡು. ಈಗ ಟೈಮ್ ಬಂದು ಎರಡು ಗಂಟೆ ಆಗಿದೆ.
ಎಲ್ಲ ಸಾಮಾನು ನೀಟಾಗಿ ಹೊರಿಸ್ಬಿಟ್ಟು ಜೋಡಿಸಿದ್ದೀನಿ. ಇನ್ನು ಆಲ್ಮೋಸ್ಟ್ ಎಲ್ಲ ಕ್ಲೀನ್ ಆದಂಗೆ ನಮ್ಮ ಕಿಚನು.
ಎಂಟು ಗಂಟೆಗೆ ಸ್ಟಾರ್ಟ್ ಮಾಡ್ಕೊಂಡಿದ್ದು, ಎರಡು ಗಂಟೆವರೆಗೂ ಆಯಿತು. ಸೊ ಇನ್ನೂ ಸ್ವಲ್ಪ ಪಾತ್ರೆಗಳಿದೆ, ಅಂದರೆ ಮಸಾಲೆ ಹಾಕುವಂಥದ್ದು, ಬೇಳೆಕಾಳುಗಳೆಲ್ಲ ಐತಲ್ಲ, ಸೊ ಅದಷ್ಟು ಕ್ಲೀನ್ ಮಾಡ್ಕೋಬೇಕು. ನಂತರ ಸೋಕೇಶಲ್ಲಿರುವಂತಹ ಒಂದು ಕೆಲವೊಂದು ಗಾಜಿಂದು ಐಟಮ್ಸ್ ಎಲ್ಲ ಇದ್ದಾವೆ, ಅದು ಕೂಡ ಕ್ಲೀನ್ ಮಾಡ್ಕೊಬೇಕು. ಸೊ ಇವತ್ತು ಸಾಕಾಗ್ಬಿಟ್ಟಿದೆ. ಸೊ ನಾಳೆ ಮಾಡ್ಕೊಳ್ಳೋಣ ಅಂಥೇಳಿ
ಫ್ರೆಂಡ್ಸ್, ನೋಡಿದ್ರಲ್ವಾ, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಬೆಲ್ಲೈಕನ್ನ ಒತ್ತಿ, ನನ್ನ ಮುಂದಿನ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿರ ನೋಡ್ತಿದ್ದೀರೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ bye bye, take care friends.